ತಾಲೂಕು ಆಫೀಸ್ನಲ್ಲಿ
ಸಾರ್ವಜನಿಕ ಕೆಲಸಗಳು ಆಗ್ತಾ ಇಲ್ಲ ಅಂತೇಳಿ
ಅಲ್ಲಿ ಹೋಗಿ ನಾನು ಬಂದಿದ್ದೆ. ಈಗ ಸೊ ಇಲ್ಲಿ ಸ್ವಲ್ಪ ಸರ್ವೆ ಇಲಾಖೆಯಲ್ಲಿ ಒಂದಷ್ಟು ಜಾಸ್ತಿ ಸಮಸ್ಯೆಗಳಿದೆ. ನಮ್ಮ ಇವರು ರೈತ ಸಂಘದವರು ಎಲ್ಲ ಹೇಳಿದರು, ಸಾರ್ವಜನಿಕರು ಹೇಳಿದರು. ಆಮೇಲೆ ಅದೊಂದು, ಆಮೇಲೆ ಒಂದಷ್ಟು ಈ ಕೋರ್ಟಿಂದ ಬಂದಿರೋ ಆದೇಶಗಳು ಇಂಪ್ಲಿಮೆಂಟ್ ಆಗ್ತಾ ಇರಲಿಲ್ಲ. A C court, civil court, D C ಕೋರ್ಟಿಂದ ಇಲ್ಲಿ ಸ್ವಲ್ಪ ಏನೋ ಅದು ಮೂವ್ಮೆಂಟ್ ಆಫ್ ಫೈಲ್ಸ್ಗಳು ನಿಧಾನ ಆಗ್ತಾ ಇದೆ. ಅದನ್ನೆಲ್ಲ ತಹಶೀಲ್ದಾರ್ಗೆ ಹೇಳಿದ್ದೀನಿ, ಅದನ್ನು ಇಮಿಡಿಯೇಟಾಗಿ ಬಗೆಹರಿಸಬೇಕು ಅಂತೇಳಿ. ರೆಕಾರ್ಡ್ ರೂಮು ಭಾಳ ಸ್ವಲ್ಪ ಇನ್ನೂ ಇಂಪ್ರೂವ್ ಆಗಬೇಕಾಗಿದೆ. ಡಿಜಿಟಲೀಕರಣ ಆಗ್ತಾ ಇದೆ. ಎಲ್ಲ ದಾಖಲೆಗಳನ್ನು ಡಿಜಿಟಲೀಕರಣ ಮಾಡಿದ್ರೆ ಆವಾಗ ಈ ಹಾಳಾಗೋದು, ಶಿಥಿಲ ಆಗೋದು, ಆಮೇಲೆ ಕೆಲವು ಕಡೆ ಈ ಕಡತಗಳ ನಾಪತ್ತೆ ಆಗೋದು, ಮೂಲ ಮಂಜೂರಾತಿ ಕಡತಗಳು, ಅದು ತಪ್ಪಿಸ್ಬೋದು. ಅದು ಇನ್ನು ಸ್ವಲ್ಪ ಕೆಲವು ಸಜೆಷನ್ಸ್ ಕೊಟ್ಟಿದ್ದೀನಿ, ಆ ಥರ ಇಂಪ್ರೂವ್ ಮಾಡಿ ಅಂತ. ಸೊ ಮುಂದಿನ ದಿನಗಳಲ್ಲಿ ಒಂದು ಸ್ವಲ್ಪ ಸಮಸ್ಯೆಗಳ ಬಗೆಹರಿತದೆ ಅನ್ನೋ ನಂಬಿಕೆ ನನಗೆ ವಿಶ್ವಾಸ ಇದೆ.
ಸಾರ್ವಜನಿಕ ಕೆಲಸಗಳು.
ಬಂದಿದ್ದು ಒಂದಷ್ಟು ಕೆಲಸ ಇನ್ನೂ ಜಾಸ್ತಿ ಆಗಬೇಕಾಗಿದೆ. ತಹಶೀಲ್ದಾರ್ ಹೇಳಿದ್ದೀನಿ, ಸ್ವಲ್ಪ ಚುರುಕುಗೊಳಿಸಿ ಆಡಳಿತನ. ಅಧಿಕಾರಿಗಳಿಗೂ ಸಿಬ್ಬಂದಿಗೂ ಕೂಡ ನಾನು ಈಗಾಗಲೇ ವಾರ್ನಿಂಗ್ ಕೂಡ ಕೊಟ್ಟಿದ್ದೀನಿ. ನಾನೇ ಖುದ್ದು ಸೆಕ್ಷನ್ಸ್ಗಳು ನೋಡಿದ್ದೀನಿ. ಸೊ ನೋಡೋಣ, ಇನ್ನು ಮುಂದೆ ಸ್ವಲ್ಪ ಅವರು ಸಕ್ರಿಯವಾಗಿ ಕೆಲಸ ಸಾರ್ವಜನಿಕರು ಮಾಡಬೇಕು. ಬಗರ್ ಹುಕುಂ ಇನ್ನೊಂದು ವಾರದಲ್ಲಿ ಕಂಪ್ಲೀಟ್ ಮಾಡ್ತೀನಿ. ನಿಮ್ಮ ತಾಲೂಕದೇನು ಸಮಸ್ಯೆ ಇಲ್ಲ. ನಾನೂರ ಇನ್ನೂರ ಬಗರ್ ಹುಕುಂ
ನಿನ್ನೆ ಅದು ಫೀಲ್ಡ್ ವಿಸಿಟ್ ಮಾಡೋದು ಫೀಲ್ಡ್ ವಿಸಿಟ್ ಕಂಪ್ಲೀಟ್ ಆಗಿದೆ ಸರ್.
ಫೀಲ್ಡ್ ವಿಸಿಟ್ ಒಂದು ನಿಮ್ದು ಇಷ್ಟ ಇರಬೇಕಲ್ಲ, ಕಂಪ್ಲೀಟ್ ಆಗಿದೆ.
ಸಿಕ್ಸ್ಟೀನ್ ಇದೆ, ಅದು ಎಲ್ಲ ರಿಜೆಕ್ಟ್ ಮಾಡಿದ್ದಾರೆ ಸರ್.
ಅದು ಒಂದು ಸ್ವಲ್ಪ ಕಂಪ್ಲೀಟ್ ಮಾಡಿಬಿಡ್ತೀವಿ. ಬಗರ್ ಹುಕುಂ ಕಂಪ್ಲೀಟ್ ಮಾಡಿದ್ಮೇಲೆ ಈ ಪೋಡಿ ಕೆಲಸ ಮಾಡ್ತೀವಿ. ಪೋಡಿ ಅರ್ಧ ಆಗಿದೆ, ಇನ್ನೊಂದಷ್ಟು ಕಂಪ್ಲೀಟ್ ಆಗುತ್ತೆ. ಅದಾಗೋದ್ಮೇಲೆ ಪೌತಿ ಖಾತೆ ತಗೊಳ್ತೀವಿ. ಸದ್ಯಕ್ಕೆ ಈಗ ಬಗರ್ ಹುಕುಂ ಇನ್ನು ಸ್ವಲ್ಪ ಕೆಲಸ ಉಳ್ಕೊಂಡಿದೆ. ಅದಾದಮೇಲೆ ಈ ಒನ್ ಟು ಫೈವ್ ಮಾಡೋದು, ಪೋಡಿ ಮಾಡೋದು ಕೆಲಸ ಮಾಡ್ತಾ ಇದ್ದೀವಿ. ಅದನ್ನು ಬಹುಶಃ ನನ್ನ ಪ್ರಕಾರ ಎರಡು ಮೂರು ತಿಂಗಳಲ್ಲಿ ಮುಗಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇಡೀ ಜಿಲ್ಲೆದು ಮುಗಿಸ್ತೀನಿ, ತ್ರೀ ಟು ಫೋರ್ ಮಂತ್ಸ್.
Sir ಇಲ್ಲಿ ಬರುವ ಸರ್
ಅಲ್ಲ, ಇವರು ಲಾಸ್ಟ್ ಟೈಮ್ ಬಂದಾಗ ಹೇಳಿದೆ, ಆರು ತಿಂಗಳೊಳಗಡೆ ಕುಡಿಯೋ ನೀರು ವ್ಯವಸ್ಥೆ ಮಾಡೋಕ್ಕೂ ಹೇಳಿದ್ದೀನಿ.
ಸರ್ ಇಲ್ಲಿ
ತಹಶೀಲ್ದಾರ್ ಇಮಿಡಿಯೇಟ್ ಆಗಿ ಮಾಡ್ತಾರೆ.
ಮುಖ್ಯವಾಗಿ ಶೌಚಾಲಯ ವ್ಯವಸ್ಥೆನೇ ಇಲ್ಲ ಸರ್, ಹೆಣ್ಮಕ್ಳಿಗೆ ಶೌಚಾಲಯ ವ್ಯವಸ್ಥೆನೇ ಇಲ್ಲ.
ನೋಡಿದ್ದೀನಿ ನಾನು ಆ ಸುದ್ದಿ. ಈಗ ಆಲ್ರೆಡಿ ಅವ್ರಿಗೆ ಫೋನ್ ಮಾಡಿ ಕೂಡ ಹೇಳಿದ್ದೀನಿ ತಹಶೀಲ್ದಾರ್ಗೆ, ಸ್ವಲ್ಪ ಅವರು ಸ್ಟ್ರೀಮ್ಲೈನ್ ಮಾಡ್ಕೋಬೇಕು ಅಂತಲೂ ಕೂಡ ಹೇಳಿದ್ದೀನಿ. ನೋಡೋಣ, ನೆಕ್ಸ್ಟ್ ಟೈಮ್ ಬರೋಷ್ಟ್ರೊಳಗಡೆ ಅವರೆಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿರ್ತಾರೆ.
ಸರ್, ಕರೆ ನೆಕ್ಸ್ಟ್
ಅಂದರೆ ಕೆರೆ ಇನ್ನೂ ನಮ್ಮಲ್ಲಿ ಏನಾಗಿದೆ, ಮೆಷರ್ಮೆಂಟ್ ಪೂರ್ತಿ ಆಗಿಲ್ಲ, ಒಂದೊಂದಾಗಿ ತಗೋತಾ ಇದ್ದೀವಿ.
ಒಂದು ನಿಮಿಷ, ಒಂದು ನಿಮಿಷ.
ಇವರ ನಮ್ಮ ಈ ತಾಲೂಕಿನಲ್ಲಿ ಎಷ್ಟು ಕೆರೆಗಳಿದೆ ಎಲ್ಲವೂ ಕೂಡ ಫಸ್ಟು ಸರ್ವೆ ಮಾಡಬೇಕು. ಆಮೇಲೆ ಕೆರೆಗಳೆಲ್ಲ ಮೂರು ಇಲಾಖೆಗೆ ಬರ್ತದೆ. ಒಂದು ಝೆಡ್ ಪಿಗೆ ಬರುತ್ತೆ, ಮೈನರ್ ಇರಿಗೇಷನ್ ಬರುತ್ತೆ. ಅದಲ್ಲದೆ ಇನ್ ಕೆಲವು ಕೆರೆಗಳು ನಮ್ಮ ಈ ರೆವಿನ್ಯೂ ಇಲಾಖೆಗೆ ಬರುತ್ತೆ. ಉದಾಹರಣೆಗೆ ಕಟ್ಟೆ, ಕೆರೆ, ಗೋಕಟ್ಟೆಗಳೆಲ್ಲ ಬರ್ತವೆ. ಇವು ಯಾವುದೆಲ್ಲ ಈಗಾಗಲೇ ಸರ್ವೆ ಆಗಿದೆಯೋ ಆ ಸರ್ವೆ ಆಗಿರೋದನ್ನ ಒತ್ತುವರಿ ಆಗಿದೆ ಇಲ್ವೋ ನೋಡ್ತೀವಿ. ಒತ್ತುವರಿ ಆಗಿರೋದನ್ನ ಒತ್ತುವರಿ ಬಿಡಿಸೋ ಕೆಲಸನೂ ಕೂಡ ಮಾಡ್ತಾ ಇದ್ದೀವಿ. ಅದು ಪ್ರೋಸೆಸ್ ನಡೀತಾ ಇದೆ, ಇನ್ನೂ ಪೂರ್ತಿ ಕಂಪ್ಲೀಟ್ ಆಗುತ್ತೆ.
ಶೌಚಾಲಯ ಬೀಗ ಹಾಕಿದ್ದೀನಿ ಅಂತ ಹೇಳಮ್ಮ, ಶೌಚಾಲಯ ಬೀಗ ಹಾಕಿ.
ನನ್ನ ಗಮನಕ್ಕೆ ಬಂದಿಲ್ಲ, ಚೆಕ್ ಮಾಡಿ.
ಇಲ್ಲ, ರೆಡಿ ಮಾಡಿ.